ಇಂಕ ಇಲ್ಲಿ ಇಜ್ಜಂದೆ ವಾ ಪರಿಸ್ಥಿತಿ ಇತ್ತೆ.
ಏತೋ ಮಲ್ಲ ಮೇಳದ ದನಿಕುಲು ಬತ್ತದು ಪೋತೇರಿ ಒಂಜೇ ಮನಸ್ಸುಳ್ಳೇನೆ ಬಂದುಲೆ ಅವು ಖಾಲಿ ಪಟ್ಲ ಸತೀಶ್ ಶೆಟ್ಟಿ.
ಜಾತಿ ಭೇದ ಇಲ್ಲದೆ ಯಾರಿಗೆ ಏನು ಸಮಸ್ಯೆ ಉಂಟು ಅಂತ ಸಮಸ್ಯೆಯನ್ನು ಹುಡುಕಿ, ಯಾಕಂದ್ರೆ ಅವರಿಗೆ ಸಾವಿರಾರು ಅರ್ಜಿ ಬರ್ತದೆ, ನನಗೆ ಗೊತ್ತುಂಟು.
ಯಾನ ಅಜ್ಜಡ ಪಣದಾರಿಗೋಸ್ಕರ ಒಂಜಿ ಬೂಲಿದಿತ್ತದೆ ಆ ಈ ವೇದಿಕೆ ಯಾನಾರೆ ಕೊರಡೊಂದು ಯಾನೊಂಜಿ ಎನ್ನೊಂಜಿ ಆಸೆ.
ಯಾನ್ ಕರಿನ ನಾಲ್ಕು ವರ್ಷ ದುಂಬರ ಒಂಜಿ ಎಲ್ಲ ಕ್ಲಿಪ್ಪಿಂಗ್ಸ್ ಒಂಜಿ ವಿಡಿಯೋ ವೈರಲ್ ಅಪ್ಪಗ ಇನ್ನು ಫಾಲೋ ಮಲ್ತೊಂದು ಬನ್ನಾಗ ಇಡೆ ಬತ್ತೆ ವೇಣೂರ್ದ ಕರಿಮಣ್ಣಿದ ಒಂಜಿ ಹುಡುಗಿ ಪನ್ಪುನ ಒಂಜಿ ಮೆಸೇಜಿಂಗ್ ಬತ್ತನೆ ಸೀದಾ ನಾಡೊಂದು ಬತ್ತೆ ಬನ್ನಾಗ ಆರ್ನ ಮಾಮನ ಇಲ್ಲಲು ಮೂಲೆ ಕೈತಲ ಮಾಮನ ಇಲ್ಲಲು ಇತ್ತೇನೆ ಅರ ಮಸ್ತ್ ಬುಲ್ತೇರಿ ಐದಕ್ಕೆ ತುನ ಕಾರ್ ಇದ್ದೇನೆ ಐಕೆ ಕಲೆಗೆ ಅಡ್ಡಿ ಆಗದ ಅಂಗವೈಕಲ್ಯ ಪನ್ಪುನ ಒಂಜಿ ಸ್ಟೋರಿ ಮಲ್ತೆ ಈ ಟಿವಿ ಸ್ಟೋರಿ ಮಲ್ತೆ ಫಸ್ಟ್ ಅಪ್ಪಗ ಫಸ್ಟಿಗೆ ಆಯ್ನ ಸ್ಟೋರಿ ತುಯಿನ ನಮ್ಮ ಸಶಿಯನ್ನೇ ಆ ಸಶಿಯನ್ನೇ ಒಂಜಿ ಸ್ಟೋರಿ ತುಯ್ದ ಈ ಕೂಡಲೇ ಎಂಕ್ ಫೋನ್ ಮಲ್ತೇರಿ ದಾದಾ ಕತೆ ಆಯ್ನ ಎಜುಕೇಶನ್ ದಾದ ಹುಡುಗನ ದಾದ ಕತೆ ದಾದ ಯಾನ್ ದಾದ ಏನಾರು ದಾದ ಆವೋಡು ಪಂಡೇರಿ ಅಪ್ಪಗನೆ ಪಂಡೇರಿ ಯಾನ್ ಎಜುಕೇಶನ್ಗೆ ಹೆಲ್ಪ್ ಮಲ್ಪೊಡ ಅಥವಾ ದಾದ ಅಪ್ಪ ಪಂಡೆ ಅಕ್ಲೆ ಇಲ್ಲಿಜ್ಜಿ ಬನ್ನೊಂದುಲ್ಲೇರಿ ಅಕ್ಲೆ ಒಂಜಿ ಇಲ್ಲದ ವ್ಯವಸ್ಥೆ ಒಳಗೆ ಸತೀಶ್ ಸಶಿಯನ್ನ ಐದು ಕೊಂಚ ಎರಡು ವರ್ಷ ಕರೀದು ಕುಡೊಂಜಿ ಸ್ಟೋರಿ ಮಲ್ತಕ್ಲ ಒಂಜಿ ಮುಲ್ಪ ಇಲ್ಲು ಕಡದಿತ್ತಾರೆ ಶೀಟ್ದ ಪಾಡ್ದು ಇಲ್ಲು ಕಟ್ಟದಿರ ಒಂಜಿ ಗೋಡೆ ಕಟ್ಟಿದ್ದು ಅಪ್ಪಗಲ ಒಂಜಿ ಸ್ಟೋರಿ ಮಲ್ತಿತ್ತ ಅಪ್ಪಗ ಕುಡಾರು ಫೋನ್ ಮಲ್ತದೆ ಎಂಡ ಪಂಡೇರಿ ಪಟ್ಲ ಫೌಂಡೇಶನ್ the ಒತ್ತಿಡ್ದ ಒಂಜಿ ಶೋಕದ ಇಲ್ಲು ಮಲ್ಪನ ವ್ಯವಸ್ಥೆ ಅಂಚೆ ಸತೀಶನ್ನಡ ಐತ ಬಗ್ಗೆ ಡಿಸ್ಕಷನ್ ಮಲ್ತಿರ ಮಲ್ತದೆ ಬಾರಿ ಪೊರ್ಲು ಒಂಜಿ ಇನಿ ಇಲ್ಲ ಇನಿ ಪಟ್ಲ ಫೌಂಡೇಶನ್ ದಯಪಂಡ ಪಟ್ಲ ಸತೀಶ್ ಶೆಟ್ಟರ್ ಬಗ್ಗೆ ಪನ್ಪೊಂದಂಡ ಕಲಾವಿದರ್ನ ಪಾಲುಗಾರ ಒಂಜಿ ಬುಲ್ಪು.
ಘಟಕದ ಗೌರವಾಧ್ಯಕ್ಷರು ಹಾಗೆ ಕೇಂದ್ರ ಸಮಿತಿಯ ಪ್ರಧಾನ ಸಂಚಾಲಕರಾದಂತಹ ಶಶಿಧರ್ ಶೆಟ್ಟಿಯವರ ಕೊಡುಗೆಯಾಗಿ ಕಾರ್ಯಕ್ರಮ ಆಗಿದೆ ಅಂತ ಹೇಳಲಿಕ್ಕೆ ನಾವು ಬಹಳ ಸಂತೋಷ ಪಡ್ತಾ ಇದ್ದೇವೆ. ಯಾಕಂದ್ರೆ ಶಶಿಧರ್ ಶೆಟ್ಟಿ ಅವರು ಯಾವಾಗಲೂ ಎಲ್ಲಿ ಒಂದು ಪೇಪರಲ್ಲಿ ನ್ಯೂಸ್ ನೋಡಿದ್ರು, ಏನಾದ್ರು ಸಮಸ್ಯೆ ಆದ್ರೆ ಬೆಳ್ತಂಗಡಿ ಅದನ್ನು ಯಾರು ಪರಿಚಯಿಸ್ತಾರೆ ಅವರಿಗೆ ಫೋನ್ ಮಾಡಿ ಕೂಡಲೇ ಅದಕ್ಕೆ ಸ್ಪಂದಿಸ್ತಾರೆ. ಯಾಕಂದ್ರೆ ಈಗಲೇ ನಮ್ಮ ಸ್ಪಂದನ ಅಂತ ಒಂದು ಕಾರ್ಯಕ್ರಮ ಆಗ್ತಾ ಉಂಟು, ಅದರ ಗೌರವಾಧ್ಯಕ್ಷರು ಕೂಡ ಅವರೇ ಆಗ್ತಾರೆ. ಹಾಗಾಗಿ ಆ ಕಾರ್ಯಕ್ರಮದಲ್ಲಿ ಸಹ ಇಪ್ಪತ್ತೈದು ಜನ ಸೇವೆಯನ್ನು ಮಾಡಿ ಬೇರೆ ಬೇರೆ ಜಾತಿಯ ಎಲ್ಲ ಬಡ ಬಂಧುಗಳಿಗೆ ನಾವು ಅದರಲ್ಲಿ ಸ್ಪಂದಿಸ್ತೇವೆ. ಅದೇ ರೀತಿ ಶಶಿಯಣ್ಣ ಅಂತ ಹೇಳಿದ್ರೆ ನಮಗೆ ಬೆಳ್ತಂಗಡಿಯಲ್ಲಿ ಈಗ ಎಲ್ಲ ಸಮಾಜದವರಿಗೂ ಒಬ್ಬರು ಚಿರಪರಿಚಿತರಾಗಿದ್ದಾರೆ. ಹಾಗೆ ಶಶಿಯಣ್ಣ ಕೊಟ್ಟಂತ ಈ ಯಕ್ಷಾಶ್ರಯದ ನಮ್ಮ ಸತೀಶಣ್ಣ, ಯಾಕಂದ್ರೆ ಸತೀಶಣ್ಣನ ಬಗ್ಗೆ ಹೇಳ್ಬೇಕಾದ್ರೆ ಎಲ್ಲ ಕಲಾವಿದರಿಗೆ ಒಂದು ಕಾಮಧೇನು ಅವರು.
ಇವತ್ತು ಇಪ್ಪತ್ತಾರನೇ ಮನೆ ಅವರು ಹೀಗೆ ಕಟ್ಟಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ವಿಶೇಷವಾಗಿ ನಾನು ಪಟ್ಲ ಸತೀಶ್ ಶೆಟ್ಟರಿಗೆ ಹಾಗೆ ಅದಕ್ಕೆ ದಾನ ಕೊಟ್ಟವರ ಎಲ್ಲ ಹಿರಿಯರಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಇದು ಭಾಳ ಸುಲಭದ ವಿಷಯ ಅಲ್ಲ. ಎಡೆಬಿಡದ ಕಾರ್ಯಕ್ರಮದ ಎಡೆ, ಯಾಕಂದರೆ ರಾತ್ರಿ ಇಡೀ ನಿದ್ದೆ ಇಲ್ಲ. ನನ್ನ ಲೆಕ್ಕದ ಎರಡು ಗಂಟೆ ಮೂರು ಗಂಟೆ ನಿದ್ದೆ ಮಾತ್ರ ಅವರು ದಿವಸಕ್ಕೆ, ಆ ಲೆಕ್ಕದ ನೋಡಿದರೆ. ಯಾಕಂದರೆ ಅವರದು ಬರೀ ಪಟ್ಲ ಫೌಂಡೇಶನ್ ಮಾತ್ರ ಅಲ್ಲ, ಯಕ್ಷಗಾನ ಮೇಳ ಇದೆ, ಜೊತೆಗೆ ಬ್ಯಾಂಕ್ ಇದೆ. ಇದನ್ನೆಲ್ಲ ಸುಧಾರಿಸ್ಕೊಂಡು ನಿಮ್ಮಂಥ ಈ ಮನೆ ಒಕ್ಕಲು ಕಾರ್ಯಕ್ರಮಕ್ಕೆ ಕೂಡ ಅವರು ಬರ್ತಾ ಇರ್ತಾರೆ. ಇದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ದೇವರ ಪ್ರಾರ್ಥನೆ ಅಂದರೆ ಮೊದಲಾಗಿ ಪಟ್ಲ ಸತೀಶ್ ಶೆಟ್ಟರಿಗೆ ಆರೋಗ್ಯ, ಭಾಗ್ಯ, ಸುಖ, ನೆಮ್ಮದಿ ಕೊಡಲಿ ಅಂತ ಎಲ್ಲ ದೈವ ದೇವರ ಹತ್ರ ಈ ಜಾಗದಲ್ಲಿ ನಾನು ಬೇಡುತ್ತೇನೆ. ಅವರು ಹೇಳಿದಾಗೆ ಜಾತಿ ಭೇದ ಇಲ್ಲದೆ ಯಾರಿಗೆ ಏನು ಸಮಸ್ಯೆ ಉಂಟು ಅಂಥ ಸಮಸ್ಯೆಯನ್ನು ಹುಡುಕಿ, ಯಾಕಂದರೆ ಅವರಿಗೆ ಸಾವಿರಾರು ಅರ್ಜಿ ಬರ್ತದೆ, ನನಗೆ ಗೊತ್ತುಂಟು, ಸಾವಿರಾರು ಅರ್ಜಿ ಬರ್ತದೆ. ಆದರೂ ಯಾರು ಅರ್ಹತೆ ಇದ್ದಾರೆ ಅವರನ್ನು ನೋಡಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಇವತ್ತು ನೋಡಿ ಅವರು ಮೇಳದ ಕಲಾವಿದರಾಗಿದ್ದರು, ಪಾಪ ಅಂಗಹೀನರಾಗಿದ್ದಾರೆ, ಮನೆಯವರಿಗೂ ಭಾಳ ಬೇಸರ ಆಗಿತ್ತು. ನೋಡಿ ಇವತ್ತರ ಅವರ ಮುಖ ನೋಡುವಾಗ ಅಷ್ಟು ಖುಷಿಯಾಗಿದೆ, ಯಾಕಂದರೆ ಅಷ್ಟು ಸಮಾಧಾನ ಇದ್ದಾರೆ. ಅಲ್ಲದೆ ಒಳ್ಳೆಯ ವಿಶೇಷವಾದ ಅನುಗ್ರಹವನ್ನು ನಮ್ಮ ಪಟ್ಲ ಶೆಟ್ಟಿ ಹೇಳಿದ್ದಾರೆ. ಮನೆಯವರು ಅವ್ರ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸ ಕಲಿತು ಒಳ್ಳೆಯ ಪೋಸ್ಟಲ್ಲಿ ಒಳ್ಳೆಯ ಕೆಲಸ ಮಾಡಿ, ಅದೂ ಅಲ್ಲದೆ ಅವರು ಕೂಡ ಇದೇ ಥರ ದಾನ ಮಾಡುವ ಹಾಗೆ ದೇವರು ಶಕ್ತಿ ಕೊಡಲಿ ಅಂತ ಹೇಳಿದ್ದು ನನಗೆ ಭಾಳ ಖುಷಿ ಆಯಿತು. ಇದು ನಾನು ಕೂಡ ಅದೇ ಮಾತನ್ನು ಹೇಳ್ತೀನಿ.
ನಮಗೆ ಸಾರ್ಥಕತೆ ಎಲ್ಲಿ ಅಂತ ಹೇಳಿದರೆ ಆ ತಾಯಿಯ ಕಣ್ಣಲ್ಲಿ ಬಂದದ್ದು ಇವತ್ತು ಕಣ್ಣೀರಲ್ಲ, ಇವತ್ತು ಆನಂದ ಭಾಷ್ಪ.
ಸತೀಶ್ ಪಟ್ಲ ಮೇರು ವೈದ್ಯರು ಇಂಕ ಇಲ್ಲಿ ಇಜ್ಜಂದೆ ವಾವ ಪರಿಸ್ಥಿತಿ ಇತ್ತೆ. ಅಂಡ ಎಂಕ್ ಎನ್ನ ಬಾಲದ ಕಾರ್ ಕಟ್ ಮಲ್ತನ ಟಾಮುಡು ಎಂಕ್ ದೇವೆರಿಂದಾರು ಯಾನು.
ಎಂಕ್ ದೇವೆರ್ ಲೆಕ್ಕಾರು ಉಪಕಾರ ಇರು. ಅಂಚನೆ ಮುಲ್ಪದಕ್ಲೆ ಮಸ್ತ್ ಜನ ಉಪಕಾರ ಆತೀರು.
ಈ ಮನೆಗೆ ಮನೆ ಆಗುವುದಕ್ಕಿಂತ ಮುಂಚೆ ಇದ್ದದ್ದು ಕಣ್ಣೀರು. ನನಗೆ ಒಂದು ಕೂತ್ಕೊಳ್ಳಿಕ್ಕೆ ಮನೆಯೂ ಇಲ್ವಲ್ಲ ಅಂತ ಆ ಎರಡು ಹೆಣ್ಣು ಮಕ್ಕಳು, ಆ ಮನೋಜ್, ಆ ಅವರನ್ನು ಇಟ್ಟುಕೊಂಡು ಆ ತಾಯಿ ಎಷ್ಟು ಕಷ್ಟದಲ್ಲಿ ಈ ಪರಿಸರದಲ್ಲಿ ಜೀವನ ಮಾಡಿ ಮಾಡಿರಬಹುದು ಎಂಬುದು ನಿಮ್ಗೆ ನಮ್ ನಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರ್ಬೋದು, ನೀವೆಲ್ಲ ಹತ್ತಿರದವರು. ಹಾಗಿರುವಾಗ ಇವತ್ತು ಎಷ್ಟು ಸಂತೋಷದಲ್ಲಿ ಆ ಕಣ್ಣಲ್ಲಿ ಆನಂದ ಬಾಷ್ಪ ಬಂತು, ಅದೇ ನಮಗೆ ಆಶೀರ್ವಾದ ಅಂತ. ನಮಗೆ ಬೇರೆ ಅದಕ್ಕಿಂತ ದೊಡ್ಡ ಆಶೀರ್ವಾದ ನಮಗೆ ಬೇಕಾಗಿಲ್ಲ. ನಾನು ಮನೋಜ್ಗೆ ಈ ಮನೆ ಕಟ್ಟಲಿಕ್ಕೆ ಹಣ ಕೊಡುವಾಗ್ಲೂ ನಾವು ಸ್ವಲ್ಪ ಸ್ವಲ್ಪವೇ ಹಣವನ್ನು ಪಾಸ್ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ನಾವು ಮಾಡೋದು ಹಾಗೆ. ಆವಾಗ ಒಂದು ಎರಡು ಸಲ ಹಣ ಕೊಟ್ಟು ಆ ಫೋಟೋವನ್ನು ಕಳಿಸ್ಬೇಕು ಅಂತ ನಾವು ಹೇಳ್ತೇವೆ ಆ ಕಲಾವಿದರಲ್ಲಿ. ಆಗ ನನಗೆ ಸಮಾಧಾನ ಆಗಿರ್ಲಿಲ್ಲ ಆ ಮನೆಯ ಕೆಲಸ ಕಾರ್ಯಗಳು. ಆವಾಗ ನಾನೊಂದು ಎರಡು ಮೂರು ಸಲ ಜೋರು ಮಾಡಿರ್ಬೋದು. ಅದು ಅವನ ಅಣ್ಣನಾಗಿಯೂ ನಾನು ಜೋರು ಮಾಡಿದ್ದು ಹೌದು, ಅವನ ಗುರುವಿನಾಗಿಯೂ ನಾನು ಜೋರು ಮಾಡಿದ್ದು ಹೌದು. ನನಗೆ ಆ ಮನೆ ಚಂದ ಆಗ್ಬೇಕೆನ್ನುವುದು ನನ್ನ ಉದ್ದೇಶ. ಅದು ಒಳ್ಳೆಯ ಮನೆ ಕಟ್ಟಬೇಕು ನೀವು. ಅವರ ದುಡ್ಡನ್ನು ಎಲ್ಲ ಅದಕ್ಕೆ ಹಾಕಿರ್ಬಹುದು, ಆದ್ರೂ ಚಂದ ನನಗೆ ಆ ಮನೆ ಚಂದ ಆಗ್ಬೇಕೆಂದು ನನ್ನ ಉದ್ದೇಶ. ಯಾಕಂದ್ರೆ ನಾನೇ ನಾಳೆ ಕೂತ್ಕೊಳ್ಳೋದು ಅವರೇ ಆ ಮನೆಯಲ್ಲಿ, ನಾವು ಬರ್ಲಿಕ್ಕಿಲ್ಲ. ಆದ ಕಾರಣ ಅದಕ್ಕಾಗಿ ನಾನು ಕ್ಷಮೆ ಯಾಚಿಸ್ತೇನೆ. ನಿಮ್ಗೆ ನೋವಾಗಿದ್ರೆ, ಆ ಸಮಯದಲ್ಲಿ ನಿಮಗೆ ನೋವಾಗಿದ್ರೆ ಕ್ಷಮೆ ಯಾಚಿಸ್ತೇನೆ. ಆದ್ರೆ ನಾನು ಆ ಬೈದ ಫಲವಾಗಿ ಇವತ್ತೊಂದು ಒಳ್ಳೆಯ ಮನೆ ಆಗಿದೆ ಅಂತ ನಾನು ಸಂತೋಷದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದ ಕಾರಣ ನಮಗೂ ಇವತ್ತು ನೆಮ್ಮದಿ ಇದೆ, ಸಮಾಧಾನ ಇದೆ. ನಾಳೆ ಆ ಕೊಟ್ಟಂತಹ ಶಶಿಧರ್ ಶೆಟ್ಟಿ ಬರೋಡ ಅಂತಹ ದಾನಿಗಳು ನಿಮ್ಮ ಪರಿಸರದವರೇ, ತುಂಬಾ ಮನೆಗಳನ್ನು ಕೊಟ್ಟಿದ್ದಾರೆ. ನಮ್ಗೆ ದೊಡ್ಡ ಬೆನ್ನೆಲುಬು ಅವರು ಫೌಂಡೇಶನ್ಗೆ. ಅವರು ಕನ್ಯಾನ ಸದಾಶಿವ ಶೆಟ್ರು, ಮತ್ತೆ ಗೋಲ್ಡ್ ಬೀಚ್ ಪ್ರಕಾಶ್ ಶೆಟ್ರು, ಐಕಳ ಹರೀಶ್ ಶೆಟ್ರು, ಇಂಥವರೆಲ್ಲ ತುಂಬಾ ಜನ, ದಿವಾಕರ್ ರಾವ್ ಕಟೀಲ್, ಇಂತಹ ದಾನಿಗಳ ನೆರವಿನಿಂದ ಅನೇಕ ದಾನಿಗಳಿದ್ದಾರೆ. ಮನೋಜ್ ಹಾಗೂ ಆ ಎರಡು ಮಕ್ಕಳು, ನೀವೆಲ್ಲ ವಿದ್ಯಾಭ್ಯಾಸ ಮಾಡಿ ಒಳ್ಳೆಯ ಸ್ಥಾನಕ್ಕೆ ಬಂದು ನಿಮ್ಮಿಂದ ಇಂತಹ ಅನೇಕ ಮನೆಗಳನ್ನು ಇನ್ನೊಬ್ಬರಿಗೆ ಕಟ್ಟಿಕೊಡುವಾಗ ಆಗ್ಬೇಕು. ನಾವಷ್ಟೇ ಬೇಡುದು, ನಮಗೆ ನೀವು ಏನು ಕೊಡ್ಬೇಕು, ನಿಮ್ಮ ಪ್ರೀತಿಯ ಆಶೀರ್ವಾದ ಮಾತ್ರ ಸಾಕು. ಇನ್ನಷ್ಟು ಬಡವರಿಗೆ ಸಹಾಯ ಮಾಡುವುದಕ್ಕೆ ನಮಗೆ ಭಗವಂತ ಅನುಗ್ರಹ ಮಾಡಲಿ. ಇನ್ನು ಆ ಎರಡು ಹೆಣ್ಣು ಮಕ್ಕಳ ಮದುವೆ ಕೂಡ ಒಳ್ಳೆ ರೀತಿಯಲ್ಲಿ ನಡೆದು ಒಂದು ಒಳ್ಳೆಯ ಸ್ಥಾನಕ್ಕೆ ಬನ್ನಿ. ನಿಮಗೆ ತುಂಬಾ ಜವಾಬ್ದಾರಿ ಇದೆ. ನಾವು ಇನ್ನೂ ಕೂಡ ನಿಮ್ ಜೊತೆ ಇರ್ತೇವೆ, ನಾವು ಯಾವತ್ತೂ ನಿಮ್ ಜೊತೆ ಇದ್ದೇವೆ. ಇನ್ನಷ್ಟು ಸೌಭಾಗ್ಯ ನಿಮಗೆ ಭಗವಂತ ಕರುಣಿಸ್ಲಿ. ಸರಸ್ವತಿ ಹಾಗೂ ಮಹಾಲಕ್ಷ್ಮಿ ಎರಡೂ ಒಟ್ಟಿಗೆ ಇರುವುದಿಲ್ಲ, ಆದ್ರೂ ಕೂಡ ನೆಲೆ ನೆಲೆ ಆಗ್ಬೇಕೆಂಬುದು ನಮ್ಮ ಪ್ರಾರ್ಥನೆ ಅಲ್ವಾ ಸರ್? ಹಾಗಾಗಿ ಇಬ್ರು ಕೂಡ ಈ ಮನೆಯಲ್ಲಿ ಸಂಪೂರ್ಣ ಸ್ಥಾನ ಮಾಡಿದು ಆ ಅರ್ಚಕರು ಒಳ್ಳೆ ರೀತಿಯಲ್ಲಿ ಪ್ರಾರ್ಥನೆ ಮಾಡಿರ್ಬೋದು, ಅವರ ಆಶೀರ್ವಾದವನ್ನು ಕೂಡ ಪಡ್ಕೊಳ್ಳಿ. ಎಲ್ಲ ಎಲ್ಲ ಆ ಭಗವದ್ ಭಕ್ತರು ಹಾಗೂ ಈ ಮನೆಯ ಅಭಿಮಾನಿಗಳು ಹಾಗೂ ಈ ಗ್ರಾಮಸ್ಥರು ಒಮ್ಮೆ ಎದ್ದು ನಿಂತು ನೀವು ಈ ಮನೆಗೆ ಚಪ್ ಚಪ್ಪಾಳೆಯ ಮೂಲಕ ಆಶೀರ್ವಾದ ಮಾಡಬೇಕೆಂಬುದಾಗಿ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ತೇನೆ. ಎಲ್ಲರೂ ಎದ್ದು ನಿಂತು ಒಂದ್ಸಲ.
ಆ ಕುಟುಂಬಸ್ಥರಿಗೆ ಒಂದು ದೊಡ್ಡ ಆಶೀರ್ವಾದವನ್ನು ನಾವೆಲ್ಲರೂ ಬಯಸೋಣ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ದಯಪಂಡಲ ಯಾನ್ ಆರನೇದ್ರ ದಾಲಾತ್ ದಯಪಂಡ ಆರನ ಮೇಲೆ ಒಂಜಿ ವರ್ಷ ಎಂಕ್ ತಿರುಗಾಟ ಮಲ್ಪರ ಅವಕಾಶ ಮಲ್ತು ಕೊಡ್ತೇವೆ. ಆ ಸಂದರ್ಭಡು ಒಂಜಿ ನಟೆ ಕಬ್ಬಿನಾಲೆಡ ಆಟ ಆ ಟೈಮ್ ಏನಂದ್ರೆ ರಾತ್ರಿ ಲೆತ್ತೇರು ನಿಕ್ ಇಲ್ಲಿಜ್ಜ ತಿಗೆಂಡಿರು ಇಲ್ಲ ಆವೊಂದುಂಡು ಸರ್ ಇಂಚ ಇಂಚ ದಾನೆ ಬೇಲೆ ಅರ್ಧರು ಉಂತೀನಿ ಇಂದು ಹಾಂ ತೂಕ ತೂಕ ಎಲ್ಲ ಪಾತೆರ್ ಬಂಡೇರು ಎಲ್ಲ ಪಾತೆರ್ ಬಂದ ಬಂಡದ ಮನದಾನಿ ಅಕ್ಲು ಪೂರ ಬತ್ತೇರು. ಒಂಜಿ ವಾರ ಬುಡ್ದು ಆನೆ ಒಂಜಿ ವಾರ ಬುಡ್ದು ಎಂಕ್ಲೆಗ್ ಶಶಿಧರ್ ಶೆಟ್ಟಿ ಡೊನೇಟ್ ಮಲ್ತೇರು. ಅಂಚಾದ್ ಇಲ್ಲೊಂಜಿ ಪೊರ್ಲುಡು ಒಂಜಿ ಇಲ್ಲ ಒಂಜಿ ಆಂಡ್.
ಎನ್ನ ಬಾಲ್ಯದ ಕಾರ್ ಕಟ್ ಮಲ್ತನ ಟೈಮುಡು ಎಂಕ್ ಇಲ್ಲಿಜ್ಜದನ ಇಪ್ಪನಾಗ ಪರಿಸ್ಥಿತಿಡು ಎಂಕೊಂಜಿ ಇಲ್ಲುನು ದೇವೆರ್ ಕೊರ್ಲೆಕ್ಕ ಎಂಕೊಂಜಿ ಏನನು ಉಜಿರೆಗ್ ಬರ ಪಂಡೇರು. ಎಂಕ್ ವಿಷಯ ಗೊತ್ತಿಜ್ಜಾಂಡ್. ಎಂಕೊಂಜಿ ಖುಷಿ ಅತ್ತು ಈತ್ ಖುಷಿ ಅತ್ತು ಮಸ್ತ್ ಖುಷಿ ಆತನ ಎಂಕ್. ಆಂಡ ಆ ಖುಷಿನಿ ಯಾನ್ ಏಪೊಗುಲ ಎನ್ನ ನೆಟ್ಟು ಯಾನ್ ಮರಪ್ಪರ ಸಾಧ್ಯನೆ ಎಂಕ್. ಪಟ್ಲ ಸತೀಶ್ ಶೆಟ್ಟಿ ಪಂಡ ಬೊಕ್ಕ ಒಂಜಿ ಬರೋಡದಾರು ಶಶಿಧರ್ ಶೆಟ್ಟಿ ಆರ್ಲ ಎನ್ನ ಸೇರ್ ಆರೆಲ್ಲ ಯಾನ್ ಎಂಕ್ ಏತ್ ಎನ್ನ ಜಿ ಸೈತುಂಡಲ ಎಂಕ್ ಅರೆ ಮರಪ್ಪರ ಸಾಧ್ಯನೇ ಇಜ್ಜಿ. ಎಂಕ್ ಇಲ್ಲಿಜ್ಜದ ಒಂಜಿ ಇಲ್ಲು ಮಲ್ತು ಕೊರಿಯೇರು ಮಸ್ತ್ ಖುಷಿ ಆವೊಂದುಂಡು ಎಂಕ್. ಖುಷಿಟ್ ಎಂಕ್ ಪಾತೆರ ಎಂಕ್ ಅವಂದೇ ಇಜ್ಜಿ. ಎಂಕ್ ಎಂಕ್ ದಾದ ಪಾತೆರ ಎಂಚಿನ ಪನ್ಪುನಂದ್ ಗೊತ್ತಿಜ್ಜಾಂಡ ಇನ್ನ ಪರಿಸ್ಥಿತಿನ್ ತೂದು ಎಂಕ್ ಐದು ಲಕ್ಷ ರೂಪಾಯಿ ಎಂಕ್ ಕೊರಿಯೆರ್. ಎಂಕ್ ಐನ್ ಐದು ಲಕ್ಷ ಎಂಕ್ ಒಂಜಿ ಎಂಕ್ ಇಲ್ಲತ್ ಎಂಕ್ ದೇವಸ್ಥಾನ ಐಲೆಕ್ಕ ಎಂಕ್ ಅದು ಗೊತ್ತು. ಎಂಕ್ ಎಂಕ್ ಖುಷಿ ಪಂಡ ಆತ್ ಈತ್ ಖುಷಿ ಆತ್ ಎಂಕ್. ಯಾನ್ ಈ ಪರಿಸ್ಥಿತಿ ಬರ್ಪೆನೆ ಯಾನ್ ಎನ್ನುದಿಜ್ಜಾಂಡ್ ಯಾನ್ ಎಂಚೆಂಚಿನ ಪರಿಸ್ಥಿತಿ ಇತ್ತೆ ಎನ್ನ ಬಾಲೆನ್ ಪತೊಂದು ಯಾನ್.
ಕಲಾವಿದನ ಮನೆ ಕುಸಿತ ಒಂದು ಎಂಚಿನ ಆತನ ಗೊತ್ತು ಬಂದು ಒಂಜಿ ನ್ಯೂಸ್ ಕೊರಿಯರು. ಅವು ಸತ್ಸಣ್ಣಗೆ ಗೊತ್ತಾಂಡು ಗೊತ್ತಾದನಗ ದಾದಾನ ಜಯಣ್ಣ ಎಂಚಿನ ವ್ಯವಸ್ಥೆ ಎಂಚಿನ ಅಪ್ಪಗಂಡ ಡಿಲೀಟ್ ಮಲ್ಪಲೆ ಓ ಚಾನಲ್ ದಕ್ಕಲ ಬಣ್ಣದ ಡಿಲೀಟ್ ಡಿಲೀಟ್ ಮಲ್ಪಲೆ ಖಾಲಿ ಮೂಚೆ ನಿಮಿಷಡು ಅಂದ್ರ ಅಪ್ಪಗೆ ಮೂಚೆ ನಿಮಿಷಡು ಪತ್ತು ಸಾವಿರ ರೂಪಾಯಿ ಎಣ್ಣೆ ಅಕೌಂಟ್ ಬತ್ತದ ಆತನ ಅವು ಎಂಚಂದು ಗೊತ್ತು ಅದಕ್ಕೆ ಆ ರೀತಿದ ಕೃತಜ್ಞತೆ, ಆ ರೀತಿದ ಒಂಜಿ ಧನ್ಯವಾದ. ನಾವು ಅವು ಶಬ್ದನೇ ಇಜ್ಜಿ ನಿಜವಾದ ಯಾನ್ ಪನ್ಪೆ ಏತೋ ಮಲ್ಲ ಕಲಾವಿದರು ಏತೋ ಮಲ್ಲ ಮೇಳದ ದನಿಕುಲು ಬತ್ತದು ಪೋತೇರಿ ಏತೋ ಜನ ಕಲಾವಿದರ ನಕಲು ಇಟ್ಟಲ ಉಳ್ಳೇರಿ ದನಿಕುಲು ನಕಲು ಉಳ್ಳೇರಿ ಅಂಡ ಸತೀಶಣ್ಣ ಲೆಕ್ಕತನ ಮನಸ್ಸು ಮಾತಾ ಕಲಾವಿದರಿಗಳ ಮಾತ ದನಿಕುಲು ನಕಲೆ ಕೊರಡು ಮಾಡಿದ ಯಾನ್ ಕೇನು.
ದಯಪಂಡ ಒಂಜಿ ಎಲ್ಲಿ ವಿಷಯ ಪನ್ಪೆ ಒಂಜಿ ಎನ್ನ ಮುರಣಿ ಇರುವತ್ತೆರಡಕ್ಕೆ ಇಲ್ಲೋ ಕೆಲಾಂಡ್ ಇರುವತ್ತೈದನೇದ ಪಟ್ಲ ಫೌಂಡೇಶನ್ ಇಲ್ಲಿ ಇಲ್ಲಿಂದ ಪನ್ಪಣಕ್ಕೆ ಒಂಜಿ ಬಾರಿ ಹೆಮ್ಮೆ, ಒಂಜಿ ಬಾರಿ ನೆಮ್ಮದಿ ಉಂಡು. ನಾನು ಪೊಂಜೋಕುಲು ಎನ್ನ ಕತೆ ಪೂರ ಸಚ್ಚನ್ನ ಗೊತ್ತುಂಟು. ರಾಜ್ಯಕ್ಕೆ ಮಾತೆಲ್ಲ ಉಳ್ಳೇರು, ಆಶ್ವಾಸನೆ ಕೊರ್ಪುನಕುಳ್ಳೇರು ಮಾತೆಲ್ಲ ಉಳ್ಳೇರು. ಆಂಡ ಅವಿರತವಾದ ಕಲಾವಿದರನ್ನ ಬೆರಿಯೆ, ಕಲಾವಿದರನ್ನ ಬೇನೆಂಚಿನ, ಕಲಾವಿದರನ್ನ ದುಃಖೆಂಚಿನ ಪಂಡ ತೆರಿಪುನ ಒಂಜೇ ಮನಸ್ಸುಳ್ಳೇನೆ ಬಂದುಲ್ಲ ಅವು ಖಾಲಿ ಪಟ್ಲ ಸತೀಶ್ ಶೆಟ್ಟಿ. ಯಾನ ಅಜ್ಜಡ ಪಣ್ಣದಾರಿಗೋಸ್ಕರ ಒಂಜಿ ಬೂಲಿ ತೆತ್ತಿದೆ ಆ ವಿ ವೇದಿಕೆ ಯಾನಾರೆ ಕೊರಡೊಂದು ಯಾನೊಂಜಿ ಎನ್ನೊಂಜಿ ಆಸೆ.